Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯ ಸೌಖ್ಯ ಉಲ್ಲರ್ ಪಂದ್ಯಾನಿ ಎನ್ನುವೆ. ಏರ್ಪುರೇನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಇನಿ ಎಂಕ್ಲಿನ ಇಲ್ಲಡ ಒಂಜಿ ಎಲ್ಯ ಫಂಕ್ಷನ್ ಪನೊಲಿ. ಫಂಕ್ಷನ್ ಪಂಡ ಅಪ್ಪೆಗೊಂಜಿ ತಂಬಿಲ ಉಂಡು ಇನಿ ಮಲ್ಪರ. ಎಂಕುಲ್ಲ ಬೊಂಬೈರ್ದ್ ಬೈದತೆ. ಅಂಚ ಅದು ಪಂಡ ಒಂಜಿ ಪರಕೆದ ತಂಬಿಲ ಬಾಕಿ ತಂಬಿಲ ಬಾಕಿ ಇತ್ತುಂಡು. ಅಂಚ ಇನಿ ಒಂಜಿ ತಂಬಿಲ ಮಲ್ತೆ ಬುಡ್ಕ ಪಂದ್. ಜನ ಹೆಚ್ಚೇರೆಲ್ಲ ಪನೊಂದಿಜ್ಜ, ಎಂಕುಲೆ ಫ್ಯಾಮಿಲಿ ದಾಕಲ್ ಪೂರ ಸೇರ್ಕೊಂತೆ ಮಲ್ಪುನು. ಬೊಕ ಬರಿತೆಲ್ಲ ದಾಕಲೆ ಒಂಚೂರು ಪಂತಾತೆ. ಮೂಲು ಕೋರಿ ಪತಾಯ್ದ ಅಂಗಡಿದ ಕೋರಿಲ ಅವಡತೆ, ಐಕ್ಕೋಸ್ಕರ ಇಜ್ಜಿಂಡ ಮಸ್ತ್ ಕಾ ಕೋರಿ ಪೂರ ಬೋಡು. ಈ ಸರ್ತಿ ಹೆಚ್ಚು ಜನ ಪನೊಂದಿಜ್ಜ, ಅಂಚ ಅದು ಒಂತೇನೆ. ಬೊಕ್ಕ ಅಗೆಲ್ದ ಕೋರಿ ಪೂರ ಉಂಡತೆ. ಅಂಚ ಎನ್ನ ಅಮ್ಮ ಪಂಡೇರು ನೇನು ಲುಂಬೊಂಬಲ್ಲ ಅಂದೆ. ಐಕೆ ಲುಂಬರ ಪಿದಾಡ್ದೆನ. ಎನ್ನ ಬೇರೆ ಮೊಕುಲ್ತುಲೆ ರಡ್ಡ್ ಜನ ಓಲೇರು. ಒಂಜಿ ಮೂಲುಂಡು, ಬೊಕ್ಕೊಂಜಿ ಐತ ಪಿರಾವಡುಂಡು. ಇದೆಲ್ಲ ಕೋರಿ ಲುಂಬರ ಉಡ್ಪೆರೆ ಇಜ್ಜ ಗೊತ್ತುಜ್ಜಿ ಎಂಕ್. ತೂಕ ಸುರುಕು ಲುಂಬುಗ, ದೊಂಬುಲ ಮಸ್ತ್ ಉಂಡು. ಮೊಲ್ತಲೆ ಈತ್ ಕೋರಿ ಉಂಡು. ನೆ ಲುಂ ಏನನ್ ಕೋರಿ ಲುಂಬರ ನಾಯಿಲ್ ರಡ್ಲ ಬುಡ್ಪುಜ. ದಾಯೆ ಪಂಡ ಅಂಚಿರ್ದೊಂಜಿ ಬರ್ಪುಂಡು, ಇಂಚಿರ್ದೊಂಜಿ ಬರ್ಪುಂಡು. ಐಕ್ಕೋಸ್ಕರ ಅಮ್ಮನೆ ಅಂಡೇರಿ ನಿನ್ನರ್ದ ಆಪುಜಿ, ಯಾನೆ ಲುಂಬೆ ಅಂದ್. ಯಾನ್ ಒಂಜಿ ಕೆಲಸ ಅಲ್ಪ ಆತ್ನೆ ಕುಂಟರ್ದದ್ ಪಾಡುವೆ. ಕುಂಟೊಂಜಿ ಅರ್ತನ ಕೆಲಸ ಆಪುಂಡತ ಅಂದ್. ಎಂಕ್ ನಾಯಿಗ್ಲ ನಾಯಿಲೆಗ್ಲ ರಡ್ಡ್ ಬೊಬ್ಬೆ ಪಾಡೊಡು. ಈ ಜನ ಕೋಲ್ ಪತ್ತೊಂದು ತಿರ್ಕೊಂಡತೆ, ಒಂದೊಂಜಿ ಟೆನ್ಷನ್. ಓಲು ಕಣ್ಣು ಕುಟ್ಟು ದೆಪ್ಪೆ, ಓಲು ನಾಯಿಲ್ ಬೊಕ್ಕ ಮೇಲ್ಗ್ಲಾಗುವತೆ, ಎಂಕ್ ಅವ್ಲ ಪೋಡ್ಗೆ ಆಪುಂಡು. ಐಕ್ಕೋಸ್ಕರ ಯಾನ್ ಪಿದಯಿ ಇತ್ತೇನೆ ಜಿಯಾನ್ಲ ಬರ್ಪೆ, ಯಾನ ಸ್ಟ್ಯಾಂಡ್ ಕನಪೆ ಪಿದಯಿ ದಿಯಾರ ಪತೊಂಡ್ರ ಜನ ಏರ್ಲಿಜ್ಜತೆ. ಅಂಚ ಪೊಪ್ಪಲ ಅಂಗಡಿ ಪೋಯೆರ್ ಊರ್ಲಿರ್ತಿ. ಇದೊಂಬು ವೀಡಿಯೋ ಮಲ್ಪುನು ಒರ ಕ್ಲಿಯರ್ ಬರ್ಪುಂಡು ಒರ ವೀಡಿಯೋ, ಒರ ರೈನ್ ಆಪುಂಡು ಗೊತ್ತಾಪುಜಿ ನಮ್ಮ ಮೊಬೈಲ್ಗೆ. ಅಂಚ ಯಾರ ಏನಕ್ಕೆ ಬತ್ತನ ಸ್ಟ್ಯಾಂಡ್ ಬತ್ತಾರ. ಈ ಜನ ಒಂಜಿ ಚಪ್ಪಲ್ ದೀಪುಜಿ, ಒಂಜಿ ಮೈಸ್ ಮೈಸೂರ್ದೇ ಕಾಣತ್ತೆ ನೀಡೆ. ದೂರ ಪಿದಡ್ನಿ ದೂರ.
ಆಂದ್ ಬಾಬಾ.
ಅಕ್ಕೋ ನೆಕ್ಕ್ ಪೊಯ್ಯೆ ಬೂರ್ಂಡಕ್ಕೋ ನೆಕ್ಕ್. ರಸ ಇಜ್ಜೆ.
ಆಯ್ ಪೊಪ್ಪನಟ್ಟು ಪೋತೆಗೆ ಆಯನ ಆಯನ ಪೊಪ್ಪನಟ್ಟು. ಕುಂಟಾರ್ತದಲ್ಲ ಅಂಡ್ ಕುಂಟಾರ್ತದ ದುಂಬುಡು ಪಾಡಿ ಉನ್ಗಾರ ಚೂರು ಏನ ಟೈಮ್ ತಾಗುನತೆ ಕುಂಟಾರ್ದಾರ ಒರ ಸರ್ಪೊಡು ಪಾಡೋಡು ಒರ ಸಾಬೂನು ಪಾಡ್ದು ಓಡು ದಾಯೆಪಂಡ ಮುಲ್ಪ ಮಣ್ಣು ಅಂಚ ಉಂಡು ಜಿಯನ್ ಅಂಗಿ ಕೂಡ ಐಕ್ಕೋಸ್ಕರ ಅಂಚ ಉಲಾಯ್ಡ್ ಅಡಿಗೆ ಪೂರ ತಯಾರಾವೊಂದುಂಡು. ಮೂಲು ಕೋರಿ ಬೇಯೊಂದುಂಡು. ಮೂಲು ಕೋರಿಗೆ ತಾರಾಯಿನ್ ಪೊತ್ಪರನ್ ಬನಲೆಡ್ ಪಾಡ್ದನ ಕಡೆದಾತಂಡು. ಉಂದೇನ ಅಲ್ಪರ ಸುಕ್ಕ ಸುಕ್ಕ ಪುಳಿ ಮುಂಚಾತೆ ಉಂದು ಉಂದು ಪುಳಿ ಮುಂಚಿ. ಮೂಲು ಅಮ್ಮನ ಕೋರಿ ಐತ ಬಿಸಲೆಗೆ ಪೋಡ್ದು ಕೋರಿ ಮುಲಿ ಕೋರಿದ ಪುಲಿ ಮುಂಚಿ ದೊಡ್ಡ ಕುಂದ್ಲ ಮೊಬೈಲ್ ಐತ ಪುಳಿ ಮುಂಚಿ ಆತು ತುಲೆ ನಮ್ಮನೆ ಸ್ಪೆಷಲ್ ಕೋರಿ ಪುಳಿ ಮುಂಚಿ. ಹ್ಮ್. ಹ್ಮ್. ಎಡ್ಡೆ ಮಜಾ ಅಂಡ್.
ಏರ್ಲ ಮೀ ಪೋಜಿ ತುಲಲ ದೆಕ್ಕು ತಂಪಾವುಂಡ.
ಬೊಕ್ಕ ಬೊಕ್ಕ ಕೂಡ ಮೀರಾ ಬೊಕ್ಕ ಕೂಡ ಮೀರಾ ಚಡ್ಡಿರುತ್ತೆ.
ಎಡ್ಡೆ ಆಪುಂಡು.
ಚಡ್ಡಿ ಆಪುಂಡು.
ಯಾವ ಬಂದು ಮೂಲು ಕೋರಿದ ಸಾರು ರೆಡಿ ಆವೊಂದುಂಡು. ಬಯ್ಯಗ ಅಗೆಲ್ಗ್ ಕೋರಿಲ ಆಡತೆ ಅಂಚ ಪೊಪ್ಪಲ ಪತ ಹತ್ತೇರು ಕೋರಿ ರಡ್ಡ್ ಕೋರಿ ಪರಕೆದ ಅಂಚಾದ್ ಒಂಜಿ ಕೋರಿ ಉಂಡು ಒಂಜಿ ಕೋರಿ ಕನವಡ ಅಣ್ಣಂಕ್ಲೆ ಪಿದಾಯ್ಡ್ದ್ ಅಂಚಾದ್ ಇತ್ತೆ ಇನಿ ಬೇಗ ಕನತ್ತಾತೆ ಓಲಂಡಲ ಪಾಡುಡೆ ಇನ್ ಕೊತ್ ಅವಲೇ ಪಾಡ್ಗ ಕಾರ್ ಕಟ್ಟಿದಿನ ಪೋತುಂಡು ಒಂಜೇ ಕಾರ್ಡ್ ಉಂಡು ಬಲ್ಲ ಇತ್ತ ತಿಲೆ ಪೊಪ್ಪನೆ ಅವು ಎಂಕ್ಲೆ ನಿಮ್ಮಿ ಪಾಂಡ ಬೊಕ ಓಲ್ಲ ಪೋ ಬೊಕ ಎಂಕ್ಲೇನ್ ಪೊಪ್ಪ ಎಂಕ್ಲೇನ್ ಗಿಡ್ಪೇರು ದಾದ ಬಣ್ಣ ನಿಕುಲೆ ಅಪ್ಪೆಲ ಮಗಲ್ಲ ಪೋದು ಪಾತಂಬಲ್ಲೆ ಎಂದ್ ದಯವಂಡ ಬೆದ್ರಾರ್ದು ಇಡೆ ಮುಟ್ಟ ಪೊಪ್ಪ ಪತ ಹತ್ತೇರತ್ತೆ ಜಾಗ್ರತೆಡ್. ನಾನು ಎಂಕುಲು ಅರ್ಜೆಂಟ್ ದಕ್ಲು ರಡ್ಡ್ ಜನಲ ಒಂಜೇ ರೀತಿ ಎಂಕ್ಲೇನ್ ಅರ್ಜೆಂಟೆಡ್ ಅಂಚ ಎಂಕೊಂಚೂರು ಅರ್ಜೆಂಟ್ ಬೈದಿನಿ ಎನ್ನ ಅಮ್ಮಡ್ದು ಅರೆಗ್ಲ ಪೂರ ಅಮ್ಮಸರ ಅಮ್ಮಸರ ನೋಡು ಈ ಚಪ್ಪಲ್ ವಾಡಂದು ಬರ್ತಾರೆ ನೀ ಅಲ್ಲ ಚಪ್ಪಲ್ ವಾಡಂದಿನ ಬತ್ತನಿತ್ತೆ ಮೂಲು ಬಿಡೋಡು ಇತ್ತೆ ನಾ ಇಲ್ಲ ಉಲ್ಲಮ್ಮ ಮೂಲು ಬೆರಿಯೇನೆ ಅಂಚ ಜಿಯಾನವರ ತೂದು ಖುಷಿ ಅಣ್ಣ ಏನು ಎಂಕ್ಲೇನ ಪೊಪ್ಪ ಹತ್ತೇರು ಬಾಸ್ ಬತ್ತೇರು ನನ್ನ ಪೊಪ್ಪ ಏನೆಲ್ಲ ಲೈಕ್ ಕಟುವಾಡುವೀರು ಇಂಬೆ ಮೂಲ್ತ್ಲೆ. ಓಕೆ ಏರ್ಲ ಕಮೆಂಟ್ ಮಲ್ಪೊರ್ಚಿ ಇರ್ನ ಪೊಪ್ಪ ಖಾಲಿ ಮೈಟ್ ಉಲ್ಲೇರುಂದು ಊರ್ದಕ್ಲು ನಿಕ್ಲೆ ಗೊತ್ತಿಪ್ಪು ಅಕಲ್ ಹೆಚ್ಚ ಅಂಗಿ ಪೂರ ಪಾಡೊಂದು ತಿರ್ಗುಜೆರ್ ಅಂಚಿಂಚಿ ಪೋನ ಮಾತ್ರ ಅಂಗಿ ಪಾಡ್ನು ಯಾಲ್ನತೆ ಎಂಚ ಉಲ್ಲೇರ್ ಅಂಚನೆ ತೋಜಪ್ಪವೆ ಯಾನ್ ಎನ್ನ ಇಲ್ಲ ಆವಡ್ ಅತ್ತಂಡ ಎನ್ನ ಇಲ್ಲದಕಲ್ ಆವಡ್ ಪಂಡ ವೀಡಿಯೋಗೋಸ್ಕರ ಪೊಸತ್ ಅಂಗಿ ಅತ್ತಂಡ ಅಂಗಿ ಪಾಡ್ದು ಬಲ್ಲೆ ಪನ್ಪುಜಿ ಯಾನ್. ದಾಯೆ ಪಂಡ ಅಕ್ಲು ಊರುಡು ಇಪ್ಪುನ ಇಂಚೆನತೆ ಐನ್ ಕೂಡ ಉಂದು ಮಲ್ಪುನು ಬೊರ್ಚಿ ಪಂದ್ ತೂಪುನಕ್ಲೆಗ್ ಇಷ್ಟ ಅಲ್ಲ ಅಂಚೆನೆ ಆಪುಂಡು ಎಂಚ ಉಲ್ಲತುಲೆ ಅಂಚೆನೆ ತೋಜಪ್ಪಂಡನೆ ಇಷ್ಟ ಆಪುಂಡು. ಐನ್ ನಮ್ಮ ಇತ್ ಇತ್ತಿನೇನು ಇಜ್ಜಂದ್ಲೆಕ ಇಜ್ಜಂದಿನೇನು ಇತ್ಲೆಕ ಪೂರ ತೋಜಪ್ಪಾರ ಪೋಂಡ ಅವು ಇಷ್ಟ ಆಪುಜಿ. ಐಕ್ಕೋಸ್ಕರ ಯಾನ್ ಎಂಚ ಉಂಡು ಅಂಚೆನೆ ಪಂಡ ಎನ್ನ ಲೈಫ್ ಎಂಚ ಇಪ್ಪುಂಡು ಯಾನ್ ಊರು ಬತ್ತಂಡ ಎಂಚ ಇಪ್ಪೆ ಎನ್ನ ಇಲ್ಲದಕ್ಲೆಟ್ಟುಡು ಎಂಚ ಇಪ್ಪೆ ಎನ್ನ ಇಲ್ಲದಕ್ಲು ಎಂಚ ಇಪ್ಪೆರ್ ಅಂಚೆನೆ ಅಂತ ತೋಜಪ್ಪ ಪೋಪುನು. ಯಾನ್ ಬೊಂಬೈಡ್ಲ ಆತೆ ಯಾನ್ ಹೆಚ್ಚ ಒಂದು ಮಲ್ಪರೆ ಪೋಪೆದಿಜ್ಜಿ ವೀಡಿಯೋಗೋಸ್ಕರ. ಯಾನ್ ಏನಾನ್ ಒವ್ಲ ಚೇಂಜ್ ಮಲ್ಪ ಒಂದಿತ್ತಿಜ್ಜಿ, ಎಂಚೆಲ್ಲ ಅಂಚೆನೆ ಯಾನ್ ವೀಡಿಯೋ ಮಲ್ಪುನು. ಇತ್ತೆಲ್ಲ ತುಲೆ ಜೆತ್ತುದಿತ್ತೆ ಮಧ್ಯಾಹ್ನದ ದೊಂಬತ್ತೆ ಪೊಪ್ಪ ಆತೀರ ಅಂಚ ಚೂರು ವೀಡಿಯೋ ಮಲ್ಪುಗ ಅಂದ್ ಬತ್ತೇನೆ. ಅಂಚ ಅಮ್ಮ ಪಿದಾಯಿ ನಾಯಿಲುಂತುದಾ ಈ ಸರ್ತಿ ಎನ್ನ ವೀಡಿಯೋ ಉಂಡತೆ ಎಂಕ್ಲೆನ ರಡ್ಡ್ ನಾಯಿಲ್ಲ ಫೇಮಸ್ ಆತದ. ಪಂಡ ಏನು ಒಲ್ಪ ಪೋಪೆ ಅಲ್ಪ ಬೆರಿಯೇನು ಉಲ್ಲೇರು. ಅಂಚ ಇಂಬೆ ಒಂಚೂರು ದಾದ ಪಂಡ ಎಂಕುಲು ಒಲ್ಪಲ ಪೋಪತೆ ಎಂಕಲ್ನ ಬೆರಿಯೇನೆ ಬರ್ಪುನ ಒಂಜಿ ಅಭ್ಯಾಸ ಉಂಡು, ಹಾಳು ಅಭ್ಯಾಸ ಅವು. ಒಲ್ಪಲ ಪೋಂಡ ಬರ ಅಲ್ಲಿ ಇಲ್ಲಿ ಕಾಪೊಡು ಆಂಡ ಆಯೆ ಮಾತ್ರ ಅಂಚ ಬರ್ಪುಜಿ, ಇಲ್ಲಡಿಪ್ಪೆ ಒರೊರ ಏರ್ಲ ಎಂಕುಲು ಪಿದಯಿ ಪೋಂಡ ಎಂಕಲ್ನ ಬೆರಿಯೆ ಬರ್ಪೆ, ಬೊಕ ಎಂಕುಲು ಬತ್ತಂಡ ಎಂಕಲ್ನ ಎಂಕುಲ್ನೊಟ್ಟುಡೆ ಬರ್ಪೆ. ಅಂಚ ಜಿಯಾನ್ ತೂತುಜಿ ಜಿನ ಗಡಿ ಗಡಿ ಪೋದು ಬಾಕಿಲ್ ಇಪ್ಪೆ, ಐಕ್ಕೋಸ್ಕರ ಆಯನ ಇಲ್ಲದ ಉಲಾಯಿ ಬಿಡ್ತುನು ಮಿಗ್ದಿಲ್ಲಲತೆ. ಅಂಚ ತೂಕ ಒಂದು ವೀಡಿಯೋ ಒಂತೆನೆ ಆಪುಂಡು ಬಯ್ಯ ಮುಟ್ಟ ಈನ ಆಪುಂಡು ತೋಜಪ್ಪವೆ. ಬೊಕ ಅಗೇಲ್ದ ವೀಡಿಯೋನು ರಾತ್ರಿನೇ ರಾತ್ರಿ ಬೇತೆನೆ ಮಲ್ಪೆದೆ ಪಂಡ ಅವು ಒಂಜಿ ವೀಡಿಯೋ ಆಪುಂಡತೆ ಎಂಕಲ ಐಕ್ಕೋಸ್ಕರ. ನಮ್ಮನ ಬೆಜಕ್ರದ ರಾಸಿ ತುಲೆ ಐಟ್ ಬೆ ಬೆಜಕ್ರ ಅರ್ಧ ದೆತ್ತುದ್ಲ ಆತುಂಡು ದಾದ ಪಂಡ ನಡುಟೊರ ಬರ್ಸ ಇತ್ತನತೆ ಅಪ್ಪ ಪಿರ ಕಿದೆಕ್ ಕನಾರ ಪೂರ ಓಡೆ ಪೋಪುಂಡು ಐಡ್ದೆ ದೆಪ್ಪೊಡಾಂಡ್ ತೂವೊಡು. ಈ ಸರ್ತಿ ಕೊತ್ತಲಿಗೆ ಪೂರ ಕನಪುನ ಪ್ಲ್ಯಾನ್ ಉಂಡು. ವರ್ಷ ಅಲ್ಲ ಎಂಕುಲು ಬತ್ತಂಡೆ ನಾನು ಊರು ಬತ್ತಂಡೆ ನಮ್ಮನಕ್ಲು ಪೋಪೆ ಕೊತ್ತಲಿಗೆ ಪೂರ ಕನಾರ. ಅಂಚ ಕಟ್ಟಿಯಾರ ನಿಕ್ಕಲ್ನ ಏರ್ನಲ್ಲಿ ಇಲ್ಲಡ ಅಗೇಲ್ ಪೂರ ಇತ್ತಂಡ ನಿಕುಲ್ ಪೂರ ಇಂಚ ಕೋರಿ ಪೂರ ಪತ್ತರ ಪೋಪುನ ಅವಡು ಅವು ಒಂಜಿ ಖುಷಿ ಆತೆ ಕೋರ್ಲೇನ್ ಗಿರ್ತದ ಪೂರ ಪತ್ತುನು ಅತ್ತಂಡ ದುಂಬು ಹೆಚ್ಚ ಇತ್ತ ಪೂರ ನಮ್ಮ ಕ್ರಾಯಕ್ಕನಪ್ಪ ದುಂಬು ಪೂರ ಏನು ಗೊತ್ತುಂಡು ಇಲ್ಲಡ ಪೂರ ನಮ್ಮ ಸಾಂಕದಿಪ್ಪತೆ ಅವೇ ಕೋರಿನ ಮಲ್ಪೆದನು ಎಂಕುಲು ಇತ್ತಲ್ಲ ಇನಿಲ ಪಾತೆರೊಂದು ಇತ್ತ ದುಂಬು ಹೆಚ್ಚ ಕೋರಿ ಪೂರ ಕನಪೆದಿ ಜೊತೆ ಏತ್ ಬೋಡ ಆತೆ ಕನಪೆದನು ಪಂಡ ಆತಂಡ ಎನ್ನ ಪೊಪ್ಪನಕಲ್ ನಮ್ದು ಇಟ್ಟು ಟೈಮ್ ಉಡ್ಪುರಗೆ ಅಗೇಲ್ಗಂದು ಈತ್ ಕೋರಿ ಇಪ್ಪುನತೆ ಅವಟ್ಟೆ ಸುದೇರ್ಪೆದನ್ಗೆ ಏತ್ ಜನ ಬರಡು ಐಟೆಗೆ. ಬೊಕ ಲಾಸ್ಟ್ಗೆ ಕೆಲದಕ್ಲೆಗ್ ಉಣ್ ತಿಕ್ಕುಲ್ನ ಇಜ್ಜಿಗೆ ಪಂಡ ಇಲ್ಲದಕಲ್ ಪೊಂಜೋನಕಲ್ ಪೂರ ಇಪ್ಪೆರತೆ ಅಕ್ಲೆಗ್ ಲಾಸ್ಟ್ಡ್ ಉಪ್ಪುಂಚಿಡ್ಲ ಅತೆ ಅಪ್ಪ ನಿಕಲ್ನ ಟೈಮ್ ಪೂರ ಪಿದ ಹಿಡ್ದು ಕೋರಿ ಕನಪೆದಿಜರತೆ ಇಲ್ಲಡೆ ಏತುಂಡು ಆತೆ ಇಟ್ಟತೆ. ಅಂಚ ಹ್ಞೂ ಒಂಜಿ ಎಲ್ಲಿಯ ಕೋರಿ ಮಲ್ತನ ಪತ್ತು ಪದಿನೈದು ಜನಕ್ಕೆ ಬಲಸೆದನ್ಗೆ ಇತ್ತೆ ಪೊಪ್ಪ ಅನ್ಪೇರು ಇತ್ತೆ ಇಲ್ಲದಲ್ಲ ಇತ್ತದಿಲ್ಲ ಇತ್ತೆ ಕುಡ ಪಿದ ಹಿಡ್ದಲ ಒಂಜಿ ನಾ ಕಮ್ಮಿ ಪಂಡ ನಲೈನ್ ಕೆ ಜಿ ಕೋರಿ ಬೋಡೆ ಆಪುಂಡು ಒಂತೆ ಒಂತೆ ಪಂಡಲ. ಅಂಚ ದುಂಬುದಾಕಲ್ ತೂಲೆಗೆ ಈ ತೊಂತೆಲ್ಲ ಈ ಮಾತೆರೆಗ್ಲ ಸುತ್ತಾಡ್ತೊಂದು ಇತ್ತೇರು ನಮಕ್ ಪೂರ ಆಪುಜಿತ್ತೆ ನಮ್ಮಲ ಪನೊಂದು ಇತ್ತೇರು ದುಂಬು ಪೂರ ಮಸ್ತ್ ಜನ ಬರೊಂದು ಇತ್ತೇರು ಎಂಕ್ಲೆ ಇಲ್ಲಾಗ. ಅವಾಗ ಕೋರಿ ಪೂರ ಓಲು ಹೆಚ್ಚ ಕನಪೇದಿ ಜೊತೆ ಅಮ್ಮಲ ಅಂಚೆನೆ ಮನಸ್ಸು ಮಲ್ತೊಂದು ಇತ್ತೇರಿಗೆ ದುಂಬು. ಎನ್ನ ಅಜ್ಜಿ ಪೂರ ಇಪ್ಪೆದೇರತೆ ಪಾಪ ಅಕ್ಕಲ್ ಅಕ್ಕಲೇಗಲ ಇಲ್ಲದಾಕಲ್ ಪರಂಡ ಅಕ್ಕಲೇಗಲ ಅಮ್ಮ ಒರ್ತಿಂದ ಅಪ್ಪುಜಿ ಇಲ್ಲದಾಕಲೆ ಎಲ್ಲ ಇತ್ತೇರತೆ ಫ್ಯಾಮಿಲಿದಾಕಲ ಅಕ್ಕಲೇ ಪೂರ ಅಂಚಂದೆ ಇತ್ತೆ ಅವು ಒಂದು ದೇರ್ದ ಎಟ್ಟು ಇಜ್ಜಿ ಇತ್ತೆ ಒರಿ ಉಂಡು ಒಂಚೂರು ಅಂಡಲ ಕಶ್ಪು ಒರಿ ಉಂಡು. ಅಂಚ ಮಸ್ತ್ ದುಂಬುಂಡು ಏನು ಉಲಾಯ ಪೋಪೆ ನಾನು ಬೊಕ್ಕ ತೂಕ ಈನ ವೀಡಿಯೋ ಆಪುಂಡು ಅಂಡ ಎಣ್ಣು ಮಲ್ಪೆ ಅತ್ತಣ್ಣ ತೂಕ ಚೂರು ಏನೆಲ್ಲ ವೀಡಿಯೋ ಮಲ್ಪರೆ ತಿಕ್ಕಂಡ ಫೈವ್ ಮಿನಿಟ್ ವೀಡಿಯೋ ಮಲ್ಪೆ.